ಇದು ಚಿಕ್ಕದು ದೇವಸ್ಥಾನ. ಇಲ್ಲಿಗೆ ಬಂದಿದ್ದೀವಿ, ಪೂಜೆ ಮಾಡಿಸ್ತೀವಿ. ಮಾಡಿಸ್ಕೊಂಡು
ರಾಮಣ್ಣ ರಾಮ.
ತೋಟ ನೋಡಿ, ಇದೆಲ್ಲ ತೋಟ ದೇವಸ್ಥಾನದಂತೆ. ಇದು ದೇವಸ್ಥಾನ ತೋಟ ಕೊಟ್ಟಿರೋದು ಇವರೇ, ನಮ್ಮ ನೇತ್ರಾವತಿ ಅವ್ರ ಫ್ಯಾಮ್ಲಿ, ಅವ್ರ ತಾತನ ತೋಟ ಎಲ್ಲ ದೇವಸ್ಥಾನಕ್ಕೆ ದಾನ ಮಾಡಿದ್ದಾರೆ ನೋಡಿ. ಇದೆಲ್ಲನೂ ದೇವಸ್ಥಾನಕ್ಕೆ ಬಿಟ್ಬಿಟ್ಟು ದೇವಸ್ಥಾನಕ್ಕೆ ಸಹಾಯ ಮಾಡಿದ್ದಾರೆ ನಮ್ಮ ನೇತ್ರಾವತಿ ಮೇಡಮ್ ಅವರು, ತಾತನ ಫ್ಯಾಮ್ಲಿಯವರು. ಕಾಲು ತೊಳ್ಕೊ. ಪೂಜೆ ಸಾಮಾನೆಲ್ಲ ಇಟ್ಟು ಕಾಲು ತೊಳ್ಕೊಂಡು ಹೋಗೋದು. ಆಂಜನೇಯ. ಶಿವ ಮಾರುತಿ ಜೈ ಶ್ರೀ ಅಪ್ಪ ತಂದೆ ಜೈ ಆಂಜನೇಯ. ಅಪ್ಪ ತಂದೆ ಮಾರುತಿ. ನೋಡಿ, ಈ ಥರ ಇದೆ ಇಲ್ಲಿ ಸ್ವಾಮಿ ಆಂಜನೇಯ, ಆಂಜನೇಯ ಸ್ವಾಮಿ. ಶಿವನೇ ಮಾರುತಿ ನನ್ನಪ್ಪ ನನ್ನ ತಂದೆ, ನಿನ್ನ ದರ್ಶನ ಆಯಿತು, ನನಗೆ ಖುಷಿ ಆಯಿತು. ನನ್ನಪ್ಪಂದ ಉದ್ಭವ ಆಗಿರೋದಂತೆ ಇಲ್ಲೇ ಇಲ್ಲಿ ಇದು ಅಲ್ವಾ ಫ್ರೆಂಡ್ಸ್? ನೋಡಿ, ಈ ಥರ ದೇವಸ್ಥಾನ ಎಲ್ಲಾದರೂ ನೋಡಿದ್ದೀರಾ? ಇದೇ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅನಿಸುತ್ತೆ ನೋಡಿ.
ಹೆಸರು ನಾ ಇದು ನಾಗಮಂಗಲದ ಹತ್ರ ಹಂಗೆ ನಾಗ.
ಯಾವುದು? ಯಾವ ಊರು ನೀನೇ? ಹ್ಞೂ.
ಹಾಂ.
ಇದು ಆಂಜನೇಯ ದೇವಸ್ಥಾನ ಅಂತ, ನಾಗಮಂಗಲದ ಹತ್ರ ನಾರ್ಗೇನಹಳ್ಳಿ ಹತ್ರ ಇರೋ ದೇವಸ್ಥಾನ.
ಹಾಂ. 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 ಹ್ಞೂ.
ಇಲ್ಲಿ ಪವರ್ಫುಲ್ ದೇವಸ್ಥಾನ ಇದೆ.
ಹಾಂ.
ಇದು ಉದ್ಭವ ಆಗಿರೋದು ಆಂಜನೇಯ.
ಹಾಂ.
ಇಲ್ಲಿ ಏನೇ ಬೇಡ್ಕೊಂಡು ಇಲ್ಲಿ ಎಣ್ಣೆ ಹಚ್ಬಿಟ್ಟು ಆ ದೇವ್ರನ್ನ ಪ್ರಸಾದ ಕೇಳ್ತಾರೆ.
ಇಲ್ಲೇನೋ ಕೇಳ್ತಾರಂತಲ್ಲ, ಯಾವ ಥರ ಅದು ಕೇಳೋದು? ಹಾಂ. ಎಣ್ಣೆ ಹಚ್ಚಿ ಹೂವು ಇಡ್ತಾರಾ?
ಹೂವು ಇಟ್ಟು ಪ್ರಸಾದ ಕೇಳ್ತಾರೆ.
ಹಾಂ.
ನಿಮ್ಗೇನಾದರೂ ಮನಸ್ಸಲ್ಲಿ ಕೋರಿಕೆ ಇದ್ದರೆ ಬಲಗಡೆ ಆಗಬೇಕಂದ್ರೆ ಬಲಗಡೆ ಆಗುತ್ತೆ, ಇಲ್ಲ ಎಡಗಡೆ ಆಗಬೇಕಂದ್ರೆ ಎಡಗಡೆ ಆಗುತ್ತೆ.
ಹ್ಞೂ. ಹ್ಞೂ. ಅಂದರೆ ಎಡಗಡೆ ಅಂದರೆ ನಿಮಗೆ ಏನಾರು ಆಗಲಾರ್ದಾದ್ರೆ ಎಡಗಡೆ ಆಗುತ್ತೆ, ಆಗೋದಾದರೆ ಬಲಗಡೆ ಆಗುತ್ತೆ, ಆ ಥರ.
ಬಲಗಡೆ ಆಗುತ್ತೆ.
ಹಾಂ ಹಾಂ.
ಅದೇ ಪವರ್ಫುಲ್, ಏನೇ ಅಂದ್ಕೊಂಡ್ರು ಈ ಕಾರ್ಯಸಿದ್ಧಿ ಆಗುತ್ತೆ ಇಲ್ಲಿ.
ಹ್ಞೂ. ಹೌದಾ? ಇದು ನಿಮ್ಮ ತಾತವ್ರು ಮಾಡಿಸಿರೋದಾ? ಯಾರು ನಿಮ್ಮ
ತಾತವರು ಇದು ಮಾಡಿರೋದು, ಹೊಲದಲ್ಲೇ ಉದ್ಭವ ಆಗಿರೋದು.
ಹಾಂ.
ಆದ್ದರಿಂದ ಇಲ್ಲಿ ದೇವ್ರಿಗೆ ಅಂತ ಬಿಟ್ಟು.
ಅದಕ್ಕೆ ಜಮೀನೆಲ್ಲ ಇವರು ಬಿಟ್ಟುಕೊಟ್ಟಿದ್ದಾರೆ. ಹಾಂ. ನೋಡಿ ಫ್ರೆಂಡ್ಸ್, ಈ ಥರ ಇದೆ ಇಲ್ಲಿ ಆರ್ಗೇನಹಳ್ಳಿ ಅಂತ ದೇವಸ್ಥಾನ ಆಂಜನೇಯಂದು. ಇದು ಉದ್ಭವ ಆಗಿರೋದು. ಈ ಥರ ಆಂಜನೇಯನ ಎಲ್ಲೂ ನೋಡಿಲ್ಲ ಅನಿಸುತ್ತೆ. ಇದೇ ಫಸ್ಟ್ ನಾನು ನೋಡಿದ್ದು. ನನಗೆ ಖುಷಿ ಆಯಿತು ಈ ದೇವಸ್ಥಾನಕ್ಕೆ ಬಂದು. ತುಂಬ ಚೆನ್ನಾಗಿದೆ ಇಲ್ಲಿ, ಸಖತ್ತಾಗಿ ದೇವ್ರ ದರ್ಶನ ಆಯಿತು ನಮಗೆ. ಅವತ್ತು ಅಮಾವಾಸ್ಯೆ ಬೇರೆ, ಎಲ್ಲರೂ ದರ್ಶನ ಮಾಡ್ಕೊಳ್ಳಿ, ಒಳ್ಳೇದಾಗಲಿ ಅಪ್ಪಂದು.
ಯಾವ ಇದ್ದರೆ ಇಲ್ಲಿ ಬಂದು
ಏನಾದರೂ ಪ್ರಾಬ್ಲಮ್ ನಿಮಗೆ ಇದ್ದರೆ ಫ್ರೆಂಡ್ಸ್, ಯಾರೇ ಆಗಲಿ ಏನೇ ತೊಂದರೆ ಆಗಲಿ, ನಿಮಗೆ ನೋಡಬೇಕು ಅನ್ನೋ ಆಸೆ ಇದ್ದರೆ ನೀವು ಬಂದು ದರ್ಶನ ಮಾಡ್ಬೋದು.
ಎಂಥ ಕಷ್ಟ ಇದ್ರೂ
ಆರ್ಗೆನಲ್ಲಿ ಇದು ಯಾವ
ನಾಗಮಂಗಲದ ಹತ್ರ ನಾರ್ಗೇನಹಳ್ಳಿ,
ನಾಗಮಂಗ್ಲದಲ್ಲಿ ಬಸ್ ಸಿಗುತ್ತೆ ಆರ್ಗೆನಹಳ್ಳಿ ಅಂತೇಳಿ.
ನಾಗಮಂಗಲ
ನಾಗಮಂಗ್ಲ ಬಂದರೆ ಅಲ್ಲಿ ಆರ್ಗೆನಹಳ್ಳಿ ಬಸ್ ಸಿಗುತ್ತೆ.
ಹತ್ರ.
ಬಂದರೆ ಅಲ್ಲೇ ರೋಡಲ್ಲೇ ಇಳಿಸ್ತಾರೆ, ದೇವಸ್ಥಾನಕ್ಕೆ ಹತ್ರ ಆಗುತ್ತೆ. ಅಲ್ಲಿ ಇಳ್ಕೊಂಡು ಅಲ್ಲಿ ಯಾರಿಗಾದರೂ ಕೇಳಿದರೆ ಹೇಳ್ತಾರೆ ದೇವಸ್ಥಾನ. ಬಂದು ದರ್ಶನ ಮಾಡಿ. ಇಲ್ಲಿ ಹೇಳಿಕೆ ಚೆನ್ನಾಗಿ ಆಗುತ್ತೆ ಅಪ್ಪಂದು, ನೋಡಿ ಟ್ರೈ ಮಾಡಿ.
ಎಂಥ ಸಂಕಷ್ಟ ಇದ್ರೂ ಇಲ್ಲಿ ಹರಕೆ ಕಟ್ಕೊಂಡೋದ್ರೆ ಪರಿಹಾರ ಆಗುತ್ತೆ.
Okay madam, thank you.